Hi hello, welcome back to our channel. Shravani Subramanya ಧಾರಾವಾಹಿಯಲ್ಲಿ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಲಲಿತಾದೇವಿ ಮತ್ತು ಶ್ರಾವಣಿ, ಸುಬ್ರಹ್ಮಣ್ಯ ಎಲ್ಲರೂ ಕೂಡ ಕೂತ್ಕೊಂಡು ಊಟವನ್ನು ಮಾಡ್ತಾ ಇರ್ತಾರೆ. ಈ ಕಡೆ ಲಲಿತಾದೇವಿ ಈ ಶುಭ ಸಂದರ್ಭದಲ್ಲಿ ನಿಮಗೆ ಒಂದು ಶುಭ ಸುದ್ದಿಯನ್ನು ಹೇಳಬೇಕು ಅಂತ ಹೇಳ್ತಾರೆ. ಆಗ ಏನಜ್ಜಿ ಅದು ಅಂತ ಶ್ರಾವಣಿ ಕೇಳ್ತಾಳೆ. ಆಗ ಲಲಿತಾದೇವಿ ಅದನ್ನು ನಾನು ಹೇಳಲ್ಲ, ವಂದನ ಹೇಳ್ತಾಳೆ, ಏಳು ವಂದನ ಅಂತ ಹೇಳಿದಾಗ ಅಯ್ಯೋ ಇದೇನಪ್ಪ ಇದು ಶುಭ ಸುದ್ದಿ ಅಂತಿದ್ದಾರಲ್ಲ ಅಂತ ಮ್ಯಾಡಿ ಮತ್ತು ವಿಜಯಾಂಬಿಕಾ ಮುಖ ಮುಖನ ನೋಡ್ಕೊಳ್ತಾ ಇರ್ತಾರೆ. ಈ ಕಡೆ ವಂದನ, ಈ ಹೊಸ ಜೋಡಿಗಳು ಮದುವೆ ಆಗಿದ್ದಾರೆ ಅಲ್ವಾ, ಅವರು ಹನಿಮೂನ್ಗೆ ಹೋಗಬೇಕು ಅಂತ ಅಜ್ಜಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಸುಬ್ಬುಗೆ ಇಲ್ಲಿ ಆಶ್ಚರ್ಯ ಆಗುತ್ತೆ. ಹಾಗೆಯೇ ಶ್ರೀವಲ್ಲಿಗೆ ತುಂಬಾ ಕೋಪ ಬರುತ್ತೆ. ನಂತರ ಸುಬ್ಬು ಆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಶ್ರಾವಣಿ, ಹೌದಾ ಅಜ್ಜಿ, ನಿಜ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಹೌದು ಶ್ರಾವಣಿ, ನೀನು ಇಲ್ಲ ಅಂತ ಅನ್ನೋ ಹಾಗೆ ಇಲ್ಲ, ಇದು ಅಜ್ಜಿ ಮಾಡಿರುವಂತಹ ನಿರ್ಧಾರ ಅಂತ ವಂದನ ಹೇಳ್ತಾಳೆ. ಆಗ ಶ್ರೀವಲ್ಲಿ ವಿಜಯಾಂಬಿಕಾ ಮುಖವನ್ನು ನೋಡ್ತಾ ಇರ್ತಾಳೆ. ಇದೇನಿದು ಈ ಮೇಡಮ್ ನನಗೂ ಸುಬ್ಬುಗೂ ಮದುವೆ ಮಾಡಿಸ್ತೀನಿ ಅಂತ ಹೇಳಿದರು, ಈಗ ನೋಡಿದರೆ ಇವರಿಬ್ಬರು ಹನುಮನಿಗೆ ಹೋಗ್ತಿದಾರ, ಅಯ್ಯೋ ಇವ್ರೇನಾದರೂ ಹನಿಮೂನಿಗೆ ಹೋದರೆ ನಮ್ಮ ಕತೆ ಅಷ್ಟೇನೆ ಅಂತ ಈ ಕಡೆ ಶ್ರೀವಲ್ಲಿ ಯೋಚನೆ ಮಾಡ್ತಿರ್ತಾಳೆ. ಮ್ಯಾಡಿ ಮತ್ತು ವಿಜಯಾಂಬಿಕಾ ಇಬ್ಬರು ಕೂಡ ಮುಖ ಮುಖವನ್ನು ನೋಡ್ಕೊಳ್ತಾ ಇರ್ತಾರೆ. ಈ ಕಡೆ ಶ್ರಾವಣಿಗೆ ತುಂಬಾ ಖುಷಿಯಾಗ್ತಿರುತ್ತೆ. ಸದ್ಯ ಈಗಲಾದರೂ ನಾನು ಸುಬ್ಬುಗೆ ನನ್ನ ಮನಸ್ಸಲ್ಲಿರುವಂತಹ ಮಾತುಗಳನ್ನು ಹೇಳ್ಕೊಳ್ಬಹುದು. ಸುಬ್ಬು ನನಗೆ ಒಂದು ದಿನ ಕೂಡ ಕೈಗೆ ಸಿಕ್ಕೇ ಇಲ್ಲ, ಏನಾಯಿತು ಏನೆಲ್ಲ ಆಯಿತು ಅದ್ರ ಬಗ್ಗೆ ಮಾತಾಡೋದಕ್ಕೆ, ಈಗಲಾದರೂ ಸುಬ್ಬು ನನಗೆ ಸಿಕ್ಕಿದ್ರೆ ನಾನು ಸುಬ್ಬು ಹತ್ರ ಮಾತಾಡ್ತೀನಿ ಅಂತ ಈ ಕಡೆ ಶ್ರಾವಣಿ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ನಂತರ ಲಲಿತಾದೇವಿ ಸುಬ್ಬುಗೆ, ನೋಡು ಸುಬ್ಬು, ನೀನು ಏನು ಮಾತಾಡೋಗೆ ಇಲ್ಲ, ನೀನು ಹನಿಮೂನ್ಗೆ ಹೋಗಲೇಬೇಕು ಅಂತ ಈ ಕಡೆ ಲಲಿತಾದೇವಿ ಆರ್ಡರ್ ಮಾಡ್ತಾಳೆ. ನಂತರ ಅದನ್ನು ಕೇಳಿದ ಶ್ರೀವಲ್ಲಿ, ಇವರಿಗೆ ಹನಿಮೂನ್ ಬೇರೆ, ನನ್ನ ಜೀವನ ಹಾಳು ಮಾಡಿ ಇವನನ್ನು ಮದುವೆ ಆಗಿದ್ದಾಳೆ, ಇವಳಿಗೆ ಹನಿಮೂನ್ ಬೇರೆ ಕೇಳು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ನಂತರ ಶ್ರಾವಣಿ ಮತ್ತು ಸುಬ್ರಹ್ಮಣ್ಯ ಇಬ್ಬರಿಗೂ ಕೂಡ ಬಾಗಿನವನ್ನು ಕೊಟ್ಟು ಕಳಿಸ್ತಾ ಇರ್ತಾರೆ. ಆಗ ಶ್ರೀವಲ್ಲಿ ಕೂಡ ಶ್ರಾವಣಿ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಓ ಸರಿ ಆಯಿತು ಅಂತ ಹೇಳಿಬಿಟ್ಟು ಶ್ರಾವಣಿ, ಸುಬ್ರಹ್ಮಣ್ಯ ಹಾಗೆ ಶ್ರೀವಲ್ಲಿ ಮೂರು ಜನ ಕೂಡ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಆಗ ಶ್ರೀವಲ್ಲಿ ಸುಬ್ಬುನ ಮಾತಾಡಿಸ್ತಾ ಇರ್ತಾಳೆ. ಆಗ ಶ್ರೀವಲ್ಲಿ, ಓ ಸುಬ್ಬು, ನಾನು ನಿನ್ನನ್ನು ಮಾತಾಡ್ಸಿದ್ರೆ ನಿನಗೆ ಶ್ರಾವಣಿ ಬೈತಾಳಾ, ಅದಕ್ಕೆ ನೀನು ನನ್ನನ್ನು ಮಾತಾಡ್ಸಲ್ವಾ ಅಂತ ಕೇಳ್ತಾಳೆ. ಆಗ ಸುಬ್ರಹ್ಮಣ್ಯ, ಅಯ್ಯೋ ಹಾಗೇನಿಲ್ಲ ಶ್ರೀವಲ್ಲಿ, ನಿನಗೆ ನನ್ನಿಂದ ಬೇಜಾರಾಗಿತ್ತಲ್ಲ, ಅದಕ್ಕೆ ನೀನು ಆ ಬೇಜಾರಲ್ಲಿ ಇರ್ತೀಯ ಅಂತ ನಾನು ನಿನ್ನನ್ನು ಮಾತಾಡ್ಸೋದಕ್ಕೆ ಬರಲಿಲ್ಲ ಶ್ರೀವಲ್ಲಿ ಅಂತ ಹೇಳ್ತಾರೆ. ಆಗ ಓ ಹೌದಾ ಸರಿ, ನಾನೇನು ಶ್ರಾವಣಿ ಜಲಸ್ ಫೀಲ್ ಮಾಡ್ಕೊಳ್ತಾಳೇನೋ ಅಂತ ಅಂದ್ಕೊಂಡೆ ಅಂತ ಶ್ರಾವಣಿಗೆ ಹೇಳ್ತಾಳೆ. ಆಗ ಶ್ರಾವಣಿ, ನನಗೆ ಆ ಥರ ಬುದ್ಧಿ ಇಲ್ಲ ಅಂತ ಶ್ರೀವಲ್ಲಿಗೆ ಹೇಳ್ತಾಳೆ. ನಂತರ ಶ್ರೀವಲ್ಲಿ, ಕೆಲವೊಬ್ಬರು ಜಲಸ್ ಫೀಲ್ ಮಾಡ್ತಾರೆ. ಹಾಗೇನೆ ನಾನು ನಿನಗೆ ಸುಬ್ಬುನ ಬಿಟ್ಕೊಟ್ಟಿದ್ದೀನಲ್ವಾ ಅಂತ ಹೇಳಿದಾಗ ಶ್ರಾವಣಿ, ಹಲೋ, ನೀನೇನು ಸುಬ್ಬುನ ಬಿಟ್ಕೊಟ್ಟಿಲ್ಲ, ಸುಬ್ಬು ಏನು ನಿನ್ನನ್ನು ಲವ್ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಏನೇನೋ ಹೇಳ್ಬೇಡ. ಡ್ರೈವರನ್ನು ಕಾರ್ ನಿಲ್ಲಿಸಿ, ನೋಡು ಶ್ರೀವಲ್ಲಿ, ಅಲ್ಲಿಂದ ಆಟೋ ಸಿಗ್ತಾ ಇರಲಿಲ್ಲ, ಬಟ್ ಇಲ್ಲಿಂದ ಆಟೋ ಸಿಗುತ್ತೆ, ನೀನು ಇಲ್ಲಿಂದ ನಡ್ಕೊಂಡೇ ಹೋಗು ಶ್ರೀವಲ್ಲಿ ಅಂತ ಹೇಳಿ ಶ್ರಾವಣಿ ಮತ್ತು ಸುಬ್ಬು ಇಬ್ಬರು ಕೂಡ ಶ್ರೀವಲ್ಲಿನ ಕಾರಿಂದ ಇಳಿಸ್ತಾರೆ. ಆಗ ಮೇಡಮ್ ಇದೆಲ್ಲ ಬೇಕಾ ಮೇಡಮ್, ಬೇಡ ಮೇಡಮ್ ಅಂದರೆ ನೀನು ಸುಮ್ಮನೆ ಇರು ಸುಬ್ಬು ಅಂತ ಹೇಳ್ಬಿಟ್ಟು ಶ್ರೀವಲ್ಲಿನ ಕಾರಿಂದ ಕೆಳಗಿಳಿಸ್ತಾರೆ. ಇತ್ತ ಶ್ರೀವಲ್ಲಿಗೆ ಕೋಪ ಬಂದು ಮನೆಗೆ ಬರ್ತಾಳೆ. ನಂತರ ಮಾರನೇ ದಿನ ಯುಗಾದಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ಪದ್ಮನಾಭ ಮತ್ತು ಸುಂದರ ಇಬ್ಬರು ಕೂಡ ತೋರಣವನ್ನು ಕಟ್ಟಿ ಮನೆಯನ್ನು ಅಲಂಕಾರ ಮಾಡಿರ್ತಾರೆ. ಹಾಗೇನೆ ಧನಲಕ್ಷ್ಮಿ ಮತ್ತು ವಿಶಾಲು ಇಬ್ಬರು ಕೂಡ ರಂಗೋಲಿಯನ್ನು ಬಿಡ್ತಾ ಇರ್ತಾರೆ. ಈ ಕಡೆ ಕಾಂತಮ್ಮ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಧನಲಕ್ಷ್ಮಿ ಜೋರಾಗಿ ಕಿರ್ಚ್ಕೊಳ್ತಾಳೆ, ರೀ ರೀ ಬನ್ರಿ ಇಲ್ಲಿ ಅಂತ ಕರ್ಕೊಂಡು ಬಂದು, ಏನಾಯ್ತೆ, ಯಾಕೆ ಹೆಂಗೆ ಕಿರ್ಚ್ಕೊಳ್ತಿದ್ಯಾ ಧನ ಅಂತ ಈ ಕಡೆ ಸುಂದರ ಹೇಳ್ತಾನೆ. ಆಗ ಅಲ್ಲ ರೀ, ನಾನು ನಿಮಗೆ 50 ರೂಪಾಯಿ ಕೊಟ್ಟು ಬೇವಿನ ಚಿಗುರು ತಿನ್ನಬೇಕು, ಬೇವಿನ ಚಿಗುರು ತೊಗೊಂಡು ಬನ್ನಿ ಅಂತ 50 ರೂಪಾಯಿ ಕೊಟ್ಟರೆ ನೀವು 10 ರೂಪಾಯಿ ಕೊಟ್ಟು ಕರಿಬೇವಿನ ಚಿಗುರನ್ನ ತೊಗೊಂಡು ಬಂದಿದ್ದೀರ, ನಿಮಗೆ ಏನು ಹೇಳೋದು, ನಿಮಗೆ ಅಷ್ಟು ಗೊತ್ತಾಗೋದಿಲ್ವಾ ಅಂತ ಬೈತಾ ಇರ್ತಾಳೆ. ಈ ಕಡೆ ಅಯ್ಯೋ ನನಗೆ ಗೊತ್ತಾಗಲಿಲ್ಲ ಕಣೇ, ಮರ್ತೋಗ್ಬಿಡ್ತು, ನನಗೆ ಸರಿಯಾಗಿ ನೆನಪೇ ಇರಲಿಲ್ಲ ಕಣೆ ಅಂತ ಈ ಕಡೆ ಹೇಳ್ತಾ ಇರ್ತಾನೆ. ಇತ್ತ ಸುಬ್ಬು ಮತ್ತು ಶ್ರಾವಣಿ, ಸುಬ್ಬು ವೇಗವಾಗಿ ನಡ್ಕೊಂಡು ಬರ್ತಾನೆ, ಶ್ರಾವಣಿ ಕೂಡ ಸುಬ್ಬು ಹಿಂದೆಯೇ ಬರ್ತಾಳೆ. ನಂತರ ಅಯ್ಯೋ ನನಗೂ ಇದೇ ಬೇಕಾಗಿತ್ತು ಅಂತ ಪದ್ಮನಾಭ ತಲೆ ಮೇಲೆ ಕೈ ಹೊತ್ಕೊಳ್ತಾನೆ. ಆಗ ಧನಲಕ್ಷ್ಮಿ, ಏನಪ್ಪ ನಿನಗೆ ಕರಿಬೇವಿನ ಸೊಪ್ಪು ಬೇಕಿತ್ತಾ, ತಗೋ ಇಲ್ಲೇ ಇದೆ ಅಂತ ಹೇಳ್ತಾಳೆ. ಅಯ್ಯಯ್ಯೋ ಅದಲ್ಲಮ್ಮ, ಅದು ಏನು ಅಂತ ಅಂದರೆ ಈ ವರ್ಷದ ಪಂಚಾಂಗದಲ್ಲಿ ನಮ್ಮ ಮನೆಗೆ ಶುಭ ಆಗುತ್ತೆ ಅಂತ ಪಂಚಾಂಗದಲ್ಲಿ ಬರೆದಿದೆ ಅಂತ ಈ ಕಡೆ ಪದ್ಮನಾಭ ಹೇಳ್ತಾನೆ. ಹೌದಾ ಅಂತ ಇತ್ತ ವಿಶಾಲು ಕೇಳ್ತಾಳೆ. ಆಗ ನೋಡು ಸುಬ್ಬು, ಈ ಪಂಚಾಂಗದಲ್ಲಿ ಶುಭ ಅಂತ ಬರೆದಿದೆ, ಅದಕ್ಕೋಸ್ಕರ ನೀನು ಇವತ್ತು ಹೆಂಡ್ತಿ ಜೊತೆ ಎಣ್ಣೆಯನ್ನು ತಿಕ್ಕಿಸ್ಕೊಂಡು ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾನೆ. ಆಗ ಸುಬ್ಬು, ಏ ಅಪ್ಪ ಅದೆಲ್ಲ ಆಗಲ್ಲ, ನೀನು ಸುಮ್ಮನೆ ಇರಪ್ಪ ಅಂದಾಗ, ಅಯ್ಯೋ ಅದೆಲ್ಲ ಒಳ್ಳೇದು ಕಣೋ, ಶುಭ ಸೂಚನೆ ಶುಭ ಶಕುನ ಅಂತ ಈ ಕಡೆ ಪದ್ಮನಾಭ ಹೇಳ್ತಾನೆ. ನಂತರ ವಿಶಾಲು ಕೂಡ ತಲೆಯನ್ನು ಅಲ್ಲಾಡಿಸ್ತಾಳೆ. ಆಗ ಅದನ್ನು ನೋಡಿಬಿಟ್ಟು ಸುಬ್ರಹ್ಮಣ್ಯ ಒಪ್ಕೊಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಸುಬ್ರಹ್ಮಣ್ಯ ಹೇಳ್ತಾನೆ. ನಂತರ ಶ್ರಾವಣಿಗೂ ಸಹ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಧನಲಕ್ಷ್ಮಿ, ಏನೋ ಎಣ್ಣೆ ತಿಕ್ಕೋದಾ, ಯಾರು ಯಾರಿಗೆ ಅಂತ ಹೇಳಿದಾಗ ವಿಶಾಲು, ನೀನು ನಿನ್ನ ಗಂಡಂಗೆ ತಿಕ್ಕು, ಅವರು ಅವ್ರವ್ರ ಗಂಡಂಗೆ ತಿಕ್ಕೊಳ್ತಾರೆ ಅಂತ ವಿಶಾಲು ಹೇಳ್ತಾಳೆ. ವಿಶಾಲು ಮಾತು ಕೇಳಿ ಧನಲಕ್ಷ್ಮಿ, ಸರಿ ಬಿಡಮ್ಮ ಆಯಿತು ಅಂತ ಹೇಳಿ ಇತ್ತ ಧನಲಕ್ಷ್ಮಿ ಹೇಳ್ತಾಳೆ. ನಂತರ ಪದ್ಮನಾಭ, ಶ್ರಾವಣಿ ಅಮ್ಮವರೇ ನೀವು ಕೂಡ ಸುಬ್ಬುಗೆ ಎಣ್ಣೆಯನ್ನು ತಿಕ್ಕಿ ಅಂತ ಇತ್ತ ಪದ್ಮನಾಭ ಖುಷಿಯಿಂದ ಹೇಳ್ತಾನೆ. ಈ ಕಡೆ ವಿಶಾಲ್ಗೂ ಕೂಡ ಒಳಗೊಳಗೇನೆ ಖುಷಿ ಆಗ್ತಾ ಇರುತ್ತೆ, ಆದರೂ ಕೂಡ ಏನನ್ನು ಮಾತಾಡೋದಿಲ್ಲ.
ನಂತರ ಸರಿ ಮಾವ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಶ್ರಾವಣಿ ಮತ್ತು ಧನಲಕ್ಷ್ಮಿ ಇಬ್ಬರೂ ಕೂಡ ಎಣ್ಣೆಯನ್ನು ಕಾಯಿಸ್ಕೊಂಡು ಬರ್ತಾರೆ. ಎಣ್ಣೆಯನ್ನು ಕಾಯಿಸ್ಕೊಬಂದು ಇಟ್ಟಿರ್ತಾರೆ. ಈ ಕಡೆ ಸುಬ್ರಹ್ಮಣ್ಯನ ರೀ ರೀ ಬನ್ನಿ ಅಂತ ಈ ಕಡೆ ಶ್ರಾವಣಿ ಕರೀತಾಳೆ. ಆಗ ಸುಬ್ರಹ್ಮಣ್ಯ, ಮೇಡಮ್ ನೀವು ರೀ ರೀ ಅಂತ ಹೇಳಿಬಿಡಿ, ನೋಡಿ ಸುಬ್ಬು ಬಾ ಅಂತಂದರೆ ನಾನು ಬರ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಆ ಥರ ಎಲ್ಲ ಮೊದಲು ಕರೆದಂಗೆ ಕರೆಯೋಕ್ಕಾಗುತ್ತಾ, ಇವಾಗ ನೀವು ನನ್ನ ಗಂಡ ಅಲ್ವಾ ಅಂತ ಈ ಕಡೆ ಶ್ರಾವಣಿ ಹೇಳ್ತಾಳೆ. ಆಗ ಸುಬ್ಬು ಏನನ್ನು ಮಾತಾಡೋದಿಲ್ಲ. ನಂತರ ಎಣ್ಣೆಯನ್ನು ತಿಕ್ತಾ ಇರ್ತಾರೆ. ಈ ಕಡೆ ಶ್ರಾವಣಿ ಸುಬ್ರಹ್ಮಣ್ಯನಿಗೆ ಎಣ್ಣೆಯನ್ನು ಹಾಕ್ತಾ ಇದ್ರೆ ಈ ಕಡೆ ಧನಲಕ್ಷ್ಮಿ ಸುಂದ್ರನಿಗೆ ಹಾಕ್ತಾ ಇರ್ತಾರೆ. ಆಗ ಸುಂದ್ರ, ಅಯ್ಯೋ ದನ, ನಾನೇನು ಹೋರಿನ ಆ ಥರ ತಿಕ್ತಾ ಇದೆಯಲ್ಲ, ನಿಧಾನಕ್ಕೆ ತಿಕ್ಕು, ನನಗೆ ನೋವು ಬರ್ತಾ ಇದೆ ಅಂದಾಗ ಆಯ್ತಾಯ್ತು ಅಂತ ಹೇಳಿ ಈ ಕಡೆ ಧನಲಕ್ಷ್ಮಿ ಹೇಳ್ತಾಳೆ. ಶ್ರಾವಣಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಶ್ರಾವಣಿ, ಅಪ್ಪ ಕೊನೆಗೂ ನನ್ನ ಗಂಡನಿಗೆ ಎಣ್ಣೆ ತಿಕ್ಕೋ ಭಾಗ್ಯ ಬಂತು ಅಂತ ಹೇಳಿ ಈ ಕಡೆ ಎಣ್ಣೆ ತಿಕ್ತಾ ಸುಬ್ಬುಗೆ ಕಚಗುಳಿನ ಕೊಟ್ಟೇ ಬಿಡ್ತಾಳೆ. ಸುಬ್ಬು ಅಪಾ ಅಂತ ಜೋರಾಗಿ ಕಿರ್ಚ್ಕೊಳ್ತಾನೆ. ಜೋರಾಗಿ ಕಿರ್ಚಿದ್ದನ್ನು ನೋಡಿಬಿಟ್ಟು ವಿಶಾಲು ಮತ್ತು ಪದ್ಮನಾಭ ಖುಷಿಯನ್ನು ಪಡ್ತಾ ಇರ್ತಾರೆ. ಈ ಕಡೆ ಶ್ರಾವಣಿ ಸುಬ್ಬುಗೆ ಕಚಗುಳಿನ ಕೊಟ್ಲು ಅಂತಾನೆ ಹೇಳ್ಬೋದು. ಅವಳು ತುಂಬಾ ಖುಷಿಯಾಗಿರ್ತಾಳೆ. ಒಂದು ಸಾರಿ ಸುಬ್ಬು ಜೋರಾಗಿ ನಗಾಡ್ತಾನೆ. ನಂತರ ಅಯ್ಯಯ್ಯೋ ಅಂತ ಕಿರ್ಚ್ಕೊಳ್ತಾನೆ. ಈ ಕಡೆ ಅದನ್ನು ನೋಡಿ ಶ್ರಾವಣಿ ತುಂಬಾ ನಗ್ತಾ ಇರ್ತಾಳೆ. ನಂತರ ಹಿಂದೆಗಡೆ ಪದ್ಮನಾಭ ಮತ್ತು ವಿಶಾಲು ಸಂತೋಷ ಪಡ್ತಾ ಇರ್ತಾರೆ. ಸುಂದರ ಓಹೋ ಹೋ ಹೋ ಏನು ಇಷ್ಟೊಂದು ನಗ್ತಾ ಇದ್ದಾರಲ್ಲ ಅಂತ ಈ ಕಡೆ ಸುಂದರ ಅವರಿಬ್ಬರನ್ನೇ ನೋಡ್ತಾ ಇರ್ತಾನೆ. ಕಾಂತಮ್ಮ ಕೂಡ ಹೊಟ್ಟೆ ಕಿಚ್ಚಿಂದ ನೋಡ್ತಾ ಇರ್ತಾಳೆ. ಈ ಕಡೆ ವಿಶಾಲು ಮತ್ತು ಪದ್ಮನಾಭನಿಗೆ ತುಂಬಾ ಖುಷಿಯಾಗಿ ಇಬ್ಬರು ಕೂಡ ಒಬ್ಬೊಬ್ಬರನ್ನ ನೋಡಿಕೊಂಡು ನಗ್ತಾ ಇರ್ತಾರೆ. ಪದ್ಮನಾಭನಿಗೆ ಜೋರಾಗಿ ನಗು ಬಂದರೂ ಕೂಡ ಏನನ್ನು ಮಾತಾಡದೆ ನಿಧಾನವಾಗಿ ನಗ್ತಾ ಇರ್ತಾನೆ. ಈಗ ಶ್ರಾವಣಿ ಮತ್ತು ಸುಬ್ರಹ್ಮಣ್ಯ ಹತ್ರ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮನೆಯವರೆಲ್ಲರೂ ಕೂಡ ಶ್ರಾವಣಿ ಕಚಗುಳಿ ಕೊಡೋದನ್ನು ನೋಡಿ ತುಂಬಾ ಖುಷಿಯನ್ನು ಪಡ್ತಾ ಇರ್ತಾರೆ. ಶ್ರಾವಣಿಗಂತೂ ಎಣ್ಣೆ ತಿಕ್ಕೋ ಚಾನ್ಸ್ ಸಿಕ್ಕಿರೋದು ತುಂಬಾ ಖುಷಿಯೋ ಖುಷಿ ಅಂತ ಹೇಳಬಹುದು. ಇದಿಷ್ಟು ಗುರುವಾರದ ಸಂಚಿಕೆ ಅಂತ ಹೇಳ್ತಾ ಈ ಕಡೆ ಕಾಂತಮ್ಮ ಕೂಡ ತುಂಬಾ ಸಿಟ್ಟು ಮಾಡ್ಕೊಂಡಿರ್ತಾರೆ. ಅಯ್ಯಯ್ಯೋ ಏನಪ್ಪ ಇದು ಎಲ್ಲ ಉಲ್ಟಾ ಹೊಡಿತಿದೆಯಲ್ಲ, ಮೊದಲು ಶ್ರೀವಲ್ಲಿಗೆ ಹೇಳಬೇಕು ಅಂತ ಅಂದ್ಕೊಳ್ತಾ ಇರ್ತಾಳೆ. ಇದಿಷ್ಟು ಗುರುವಾರದ ಸಂಚಿಕೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಶ್ರಾವಣಿ ಮತ್ತು ಸುಬ್ರಹ್ಮಣ್ಯ ಹನಿಮೂನ್ಗೆ ಹೋಗ್ತಾರಾ, ಹಾಗೆ ವಿಜಯಾಂಬಿಕಾ ಮತ್ತು ಶ್ರೀವಲ್ಲಿಯ ಪ್ಲ್ಯಾನ್ ಏನು ಅಂತಕ್ಕಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.